ಏನ್ ಮಾಡ್ಬೇಕ್ರೀಪ?
ತಾಯಿ ತಂದೆಗಳಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಬಹಳ ಹರುಷದಿಂದ ಕೂಡಿರ್ತಕ್ಕಂತ ಗಜಾನನ ಮಂಡಳಿ ಜೈ ಶ್ರೀರಾಮ ಗಜಾನನ ಕಮಿಟಿಯವರಿಗೂ
ಹಾ ಹಾ ಏನ್ ಮಾಡ್ಬೇಕ್ರಿ?
ಆ ಎರಡನೇ ಸಂದಿನ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೇನಪ್ಪಾ ಅಂತ ಕೇಳಿದ್ರ,
ಏನಾಯ್ತ್ರಿ ಇಲ್ಲಿ?
ಇನ್ಕಾ ಸಂಧಿಗೆ ಕಮಿಟಿ ಅವ್ರು ಏನ್ ಮಾಡಿದ್ರು, ಅದಕ್ಕೆ ನಾವೇನು ಮಾತಾಡಿದ್ದೀವಿ, ಅದಕ್ಕೆ ಸರ್ಜೋಡಿ ಕಲಾವಂತರು ಏನ್ ಮಾತಾಡಿರೋದು ಗೊತ್ತಿದ್ದದ ಮಾತದ.
ಎಲ್ಲರಿಗೂ ಗೊತ್ತದ್ರಿಪ್ಪ.
ಅದನ್ನ ಹೊಳ್ಳೆ ಮಾತಾಡಿ ಎಳೆ ಗಳಿಯೋದು ಬೇಡ.
ಬ್ಯಾಡ ಬ್ಯಾಡ್ರಿಪ್ಪ.
ಹೌದಲ್ಲ?
ಹೌದು.
ಅವ್ರು ಹೇಳಿದ್ರು ಹಿರಿಯರು, ಸಿದ್ಧ ಟಿವಿ ಒಳಗೆ ಹೇಳ್ಕೋತ ಹೋರಿ, ಮಾತಾಡ್ಕೋತ ಹೋರಿ, ನಾನಿ ಅನ್ನೋದು ಜಗಳ ಬೇಡ.
ಏನ್ ಹೇಳಿದ್ರಿಪ್ಪ? ಹಾ ಹಾ ಹಾ
ಆ ಏನಪ್ಪಾ ಅಂತ ಕೇಳಿದ್ರೆ ಶ್ರೀರಾಮನ ಬಗ್ಗೆನೂ ಬೇಡ,
ಭೀಮನ ಬಗ್ಗೆನೂ ಬ್ಯಾಡ್ರಿಪ್ಪ,
ರಾಮನ ಬಗ್ಗೆನೂ ಬೇಡ, ಮತ್ತ ರಾವಣನ ಬಗ್ಗೆನೂ ಬೇಡ ಅಂತ ಹೇಳಿದ್ರು.
ಹಾ ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ? ಆ ಸರ್ಜರಿ ಕಲಾವಂತರು ಬಹಳ ಅತಿ ಉತ್ತಮ ರೀತಿಯಿಂದ ಅವರಿಗೆ ತಿಳಿಸಿ ಹೇಳಕ ಪ್ರಯತ್ನ ಪಟ್ರು.
ಹಾ ಹಾ
ಕಮಿಟಿ ಅವ್ರಿಗೆ ತಿಳಿಸಿ ಹೇಳಲ್ಲಿ ಅವರು ಸಕ್ಸಸ್ನು ಆದ್ರು.
ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ? ಅದಕ್ಕಿಂತ ಸಮಸ್ಯೆ ಬರ್ತಾವ ಸರ್, ಈ ವಿಷಯ ಬ್ಯಾಡ ಅಂದಾಗ ಎಲ್ಲಾ ಹಿರಿಯರು ಏನಪ್ಪಾ ಅಂತ ಕೇಳಿದ್ರ, ಆ ಸತ್ಯಸಂಗದಾಗ ಏನಪ್ಪಾ ಅಂತ ಕೇಳಿದ್ರ, ಸಿದ್ಧರ ವಡ್ಡಿ ಒಳಗ ಶಿವಸ್ಥಾನದೊಳಗೆ ಹೇಳ್ಕೋತ ಹೋರಿ, ಮಾತಾಡ್ಕೋತ ಹೋರಿ ಅಂತ ಹೇಳ್ಯಾರ.
ಅವಾಗ ಏನ್ ಮಾಡಿದ್ರಿಪ್ಪ ಅವರು? ಹಾ ಹಾ ದೇವ್ರ ಸ್ಟೋರಿ ಹೇಳ್ಕೊತ ಹೋರಿ ಅಂತ ಹೇಳ್ಯಾರಿಪ್ಪ.
ಹೌದಲ್ಲ?
ಹೌದು.
ಇವತ್ತೊಂದು ಮಾತು ಹೇಳಿದ್ರು ಯಾರಪ್ಪ ಅಂತ ಕೇಳಿದ್ರ ಸಿದ್ದು ಅಣ್ಣವರು.
ಏನ್ ಹೇಳಿದ್ರಿಪ್ಪ?
ಆ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಯಾರು ಕರೆಸ್ಬೇಕಂದ್ರು ಯಾರು ಬರಂಗಿಲ್ಲ.
ಹಾ ಹಾ ಹೌದ್ರಿಪ್ಪ.
ಹೌದಲ್ಲ? ಬಿಡಿಸ್ಬೇಕಂದ್ರು ಯಾರ ಕಡೆಯಿಂದ ಬಿಡಿಸಕ್ಕಾಗಂಗಿಲ್ಲ.
ಬಿಡಂಗಿಲ್ರಿಪ್ಪ ಯಾರು.
ಹೌದಲ್ಲ?
ಹೌದು.
ಯಾರ್ದು ಇವತ್ತಿಲ್ಲಿ ಅಣ್ಣ ಅದ ನೋಡು,
ಋಣ ಅದ ನೋಡ್ರಿ.
ಆ ದಂದರಿಗೆ ಅವ್ರದು ಮತ್ತ ಏನಪ್ಪಾ ಅಂತ ಕೇಳ ಭೂದೇಳದವ್ರ ಋಣ ಅದ, ಅದಕ್ಕೆ ಇವತ್ತಿಲ್ಲಿ ಕಾರ್ಯಕ್ರಮ ಬಂದೀವಿ ಅನ್ನೋ ಮಾತು ಹೇಳಿದ್ರು.
ಹೌದೌದು.
ಅದಕ್ಕೊಂದು ಮಾತು ಹೇಳ್ತೇನೆ ಎಲ್ಲಾ ದೈವದ ಅಭಿಮಾನದಿಂದ.
ಏನ್ ಹೇಳ್ತೀರಿಪ್ಪ?
ಯಾವ ಅಫ್ಜಲ್ಪುರ ಪಿಂಟು ಅಣ್ಣನ ಮ್ಯಾಗ ಬಹಳ ಭಕ್ತಿಯನ್ನು ಇಟ್ಟುಕೊಂಡು ಬಹಳ ಅಭಿಮಾನ ಇಟ್ಟುಕೊಂಡು ಒಂದು ತಿಂಗಳ ಮುಂಚೆನೆ ಬಹಳ ಮಾಡಿ ನೀವು ಕಾರ್ಯಕ್ರಮ ಕೊಟ್ಟಿರ್ಬೇಕು.
ಹೌದ್ ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಕಮಿಟಿ ಅವ್ರು ನಿರ್ಣಯ ಮಾಡಿ ಒಂದು ತಿಂಗಳ ಮುಂಚೆನೆ ಕಾರ್ಯಕ್ರಮ ಕೊಟ್ಟಿರ್ಬೇಕು.
ಹಾ ಹಾ
ನಿನ್ನೆ ಇದೇ ಸಿದ್ದು ನನ್ನ ಜೊತೆ ರಾತ್ರಿ ಕಾರ್ಯಕ್ರಮದ 4 ಗಂಟೆದಿಂದ ಅಚಾನಕ್ ಅವ್ರಿಗೆ ಆರಾಮ ತಪ್ಪದೊಳಗ ಆ ಬೆಳಿಗ್ಗೆ 7 ಗಂಟೆಗೆ ನನಗೆ ಫೋನ್ ಮಾಡಿದ್ರು.
ಹೌದು. ಹಾ ಹಾ
ಹಿಂಗ್ ಸರ್ ಅಲ್ಲಿ ನಿಮ್ಮ ಹತ್ರ ಒಂದು ಕಾರ್ಯಕ್ರಮದಲ್ಲಿ ನೀವು ಹೋಗಿ ಬರ್ಬೇಕಂದಾಗ, ಆಯ್ತು ಸರ್ ನೀವು ಕಮಿಟಿ ಅವ್ರನ್ನ ಕೇಳ್ರಿ, ಕಮಿಟಿ ಅವ್ರು ಹೇಳಿದ್ರಂದ್ರ ನಾವು ಹೋಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀವಿ.
ಹೌದು. ಹಾ ಹಾ
ಆ ಭಗವಂತ ಗಣಪತಿ ನಮಗೆ ಎಷ್ಟು ಶಕ್ತಿ ಕೊಡ್ತಾನ ನೋಡು, ಅಟ್ ನಾವು ಕಾರ್ಯಕ್ರಮ ಮಾಡ್ಕೊತ ಬಂದೀವಿ ಅವ್ರಿಗೆ ಹೇಳಿದ ಕರೆ ಅದ.
ಹಾ ಹಾ ಹೌದು.
ಅದಕ್ಕೆ ಕಮಿಟಿ ಅವರ ಫೋನ್ ಹಚ್ಚಿರು, ನೀವು ಜಲ್ದಿ 10ರ ಒಳಗಡೆ ಬರ್ರಿ ಅಂದ್ರು. ಅದೇ ಪ್ರಕಾರ ಕೊಟ್ಟ ಟೈಮ್ ಪ್ರಕಾರ 10 ಗಂಟೆಗೆ ಬಂದ ಕಾರ್ಯಕ್ರಮ ಚಾಲು ಆಗ್ಯಾವ, ಎಲ್ಲರಿಗೂ ಗೊತ್ತದ.
ಹಾ ಹಾ ಬಂದಿದ್ದಾಗ್ಯದ್ರಿಪ್ಪ. ಹೌದು.
ಅದಕ್ಕ ಅಫ್ಜಲ್ಪುರ್ ಪಿಂಟೋನ ಹೆಂಗಪ್ಪ ಅಂತ ಕೇಳಿದ್ರ ಜಗತ್ತಿನಾಗ ಅವನು ಒಂದ ನಾಡು ತುಂಬಾ ಅಭಿಮಾನಗಳನ್ನ ಸೃಷ್ಟಿ ಮಾಡ್ಯಾನ.
ಹಾ ಹಾ ರೀ.
ಮೊದಲಿನ ಹಿಡ್ಕೊಂಡು ಅವ್ರ ಅಭಿಮಾನಿಗಳದಾರ.
ಹೌದ್ ಹೌದ್ರಿ.
ಅಭಿಮಾನಿಗಳ ನಿರಾಶೆ ಆಗಕ್ ಹೋಗ್ಬೇಡ್ರಿ.
ಹೌದು.
ಮುಂದಿನ ಯಾವುದೇ ಕಾರ್ಯಕ್ರಮ ಇದ್ರನು, ಹೌದಲ್ಲ, ಮುಂದಿನ ಯಾವುದೇ ಕಾರ್ಯಕ್ರಮದ ಬರೇ ನೀವು ಮಿಸ್ ಕಾಲ್ ಮಾಡ್ರನು ಅಫ್ಜಲ್ಪುರ್ ಪಿಂಟುವನ್ನ ಬಂದ ನಿಮ್ಮಲ್ಲಿ ಕಾರ್ಯಕ್ರಮ ಮಾಡಿಕೊಡ್ತಾನ.
ಹಾ ಹಾ ಹೌದ್ರಿ. ಹಾ ಹಾ
ಇವ್ ಅವ್ರಿಗೆ ಆರೋಗ್ಯ ತಪ್ಪಿದ್ರಿಂದ ಇವತ್ತಿಲ್ಲಿ ಬಂದಿಲ್ಲ.
ಹೌದು.
ಪಿಂಟು ಅಣ್ಣನ ವತಿಯಿಂದ ಎಲ್ಲಾ ದೈವದಲ್ಲಿ ನನ್ನ ಮೇಲಿನಿಂದ ಕ್ಷಮೆ ಅದ.
ಹೌದು.
ಅದಕ್ಕೆ ಅವ್ರ ಪರವಾಗಿ ಇವತ್ತಿನ ದಿನ ನಿಮ್ಮ ಸಲುವಾಗಿ ಸೇವೆ ಸಲ್ಲಕ ಬಂದಿವತ್ತು ಹೇಳಿ.
ಹೌದ್ ಹೌದ್ರಿಪ್ಪ.
ಅದಕ್ಕೇನಪ್ಪಾ ಅಂತ ಕೇಳಿದ್ರ ವಿಷಯ ಹೆಂಗ ನಡೆದದ ಜನಪ್ಪ ಅಂದ್ರ,
ಹೆಂಗ್ ನಡ್ದದ್ರಿ ಸರ?
ಸರ್ಜೋಡಿ ಕಲಾವಂತರು ಹೇಳಿದ್ರು ಹಿಂಗೆ ಮಾತಾಡಬೇಕ, ಸಿದ್ಧಟಿಗೆ ಒಳಗ ಮಾತಾಡಕೋತ ಹಾಡ್ಕೋತ ಹೋಗೋಣ ಅಂತ ಹೇಳಿ ಹಾಡ್ಯಾರ.
ಹೇಳ್ಯಾರಿಪ್ಪ. ಹೌದು.
ಹೌದಲ್ಲ?
ಹಾ ಹಾ.
ಬಹಳ ಉತ್ತಮ ಉತ್ತಮದಿಂದ ಬಹಳ ಅಳದು ತೂಗಿ ಸರ್ಜೋಡಿ ಕಲಾವಂತರು ಮಾತಾಡ್ಯಾರ.
ಹಾ ಹಾ. ಹಾ ರೀ.
ಸರ್ ನಮ್ಮ ಮೇಳು ಹಂಗೆ ಅದ.
ಹೌದ್ರಿಪ್ಪ.
ಕಮಿಟಿ ಅವ್ರು ಹೇಳ್ರಿ, ಯಾರೋ ಸಡ್ಡು ಹೊಡಿಯಂಗಿಲ್ಲ, ಯಾರೋ ಅಶಬ್ದ ಮಾತಾಡಂಗಿಲ್ಲ ಅಂತ ಹೇಳಿ. ಸರ್ ಮೊದಲು ನಾವು ಯಾವಾಗ ಮೇಳ ಮಾಡಿವಿ ನಮ್ಮ ಪಾಯನೇ ಅದೇ ಅದ.
ಹೌದ್ರಿ. ಹಾ ಹಾ.
ಅದಕ್ಕೆ ಯಾರಿಗೂ ನಾವು ಏನೂ ಅನ್ನಂಗಿಲ್ಲ.
ಅನ್ನಂಗಿಲ್ರಿಪ್ಪ.
ಆ ಭಗವಂತ ಎಟ್ಟ ಸೇವೆ ಕೊಡ್ತಾನ, ಎಟ್ಟ ಶಕ್ತಿ ಕೊಡ್ತಾನ, ಅಟ್ಟ ಸೇವೆ ಮಾಡೋದದ.
ಹೌದ್ ಹೌದು.
ಇಲ್ಲಿ ಒಂದು ಮಾತು ಕೇಳಿದ್ರು ಅವರು ಸಿದ್ದಣ್ಣವ್ರು ನಮಗ.
ಏನ್ ಕೇಳ್ಯಾರಿಪ್ಪ?
ಸರ್ ಸ್ತೋತ್ರ ಮಾಡ್ಕೊಳ್ಳೋಳಗ ಏನ ಗಡಬಡಿದಿಂದ ಮಾತಾಡಿದ್ರು, ಆ ಏನ ಹೆಚ್ಚು ಕಡಿಮೆ ಮಾತಾಡಿದ್ರು ಗೊತ್ತಿಲ್ಲ.
ಹಾ ಹಾ. ಹೌದ್ ಹೌದು, ಬಾಯಿ ತಪ್ಪಂದ್ರು ಗೊತ್ತಿಲ್ಲ ತಂದಾರಿ ಅವರು.
36 ಕೋಟಿ ದೇವಾನ ದೇವತೆಯರ ಅಂದಿರಿ, 33 ಕೋಟಿ ಅದಾರ,
ಹಾ ಹಾ. ಹಾ ಹಾ, ಇನ್ನ 3 ಕೋಟಿ ಎಲ್ಲಿವು?
ಇನ್ನ 3 ಕೋಟಿ ಎಲ್ಲಿಯೂ ತಂದ್ರಿ ಅಂತ ಕೇಳಿದಾಗ ಬಸವಣ್ಣ ಹೇಳ್ತಾನ ತಿಳ್ಕೊತ ದೇವ್ರಿಬ್ರಿಗೆ.
ಏನ್ ಹೇಳಿದ್ರಿಪ್ಪ?
ಸರ್ ಅವ್ರು ಮಿಲಿಟರಿ ಅಂತ ತರ್ತಿದ್ರ ಅಂದ್ರೆ ಏನ್ ಮಾಡ್ಬರ್ತಾರ ಅವ್ರು?
ಹಾ ಹಾ, ಅಲ್ಯಾಂಗ ಬಳೆ ಹಾಕವ್ರಿ.
ಹೌದಲ್ಲ?
ಹೌದು.
ಆ ಮಿಲಿಟರಿಗಿನ್ ತಂದ್ರ ತರಬಹುದಂತೇಳಿ ಬಸವಣ್ಣ ಹೇಳ್ತಾನ.
ಹಾ ಹಾ, ಮ್ಯಾಳ್ಯಾಗ ಬಂದಂಗಲ್ರಿಪ್ಪ ಅದು.
ಅದಕ್ಕ ಸಿದ್ದಣ್ಣ 33 ಕೋಟಿ ದೇವಾನ ದೇವತೆಯರ ಅಂತೇಳಿ ಪುರಾಣದಾಗೂ ಬರದಾರ.
ಹೌದು. ಹಾ ಹಾ. ಹಾ ಹಾ.
ಎಲ್ಲಾ ಪುರಾಣದಾಗ ದೇವಿ ಪುರಾಣದಾಗ ದೇವಿನ ಹೆಚ್ಚು ಮಾಡಿ ಬರದಾರ, ಬ್ರಹ್ಮಣ ಪುರಾಣದಾಗ ಬ್ರಹ್ಮನ ಹೆಚ್ಚು ಮಾಡಿ ಬರದಾರ,
ಅವ್ರು ಇಷ್ಟ ಪ್ರಕಾರ ಬರ್ದಾರಿಪ್ಪ.
ವಿಷ್ಣುನ ಪುರಾಣದಾಗ ವಿಷ್ಣುನ ಹೆಚ್ಚು ಮಾಡಿ ಬರದಾರ.
ಹೌದ್ ಹೌದು.
ಹೌದಲ್ಲ?
ಹಾ ರೀ.
ಎಲ್ಲಾರು ಹಿರಿಯರು ಕೂತೀರಿ.
ಹಾ.
ಎಲ್ಲಾರು ಹಿರಿಯರು ಏನಪ್ಪಾ ಅಂತ ಕೇಳಿದ್ರ ಬಹಳ ಮೊದಲಿನ ಹಿಡ್ಕೊಂಡನು ಆ ಬುಕ್ಕುಗಳಿಲ್ಲದೆ ಸತ್ಯಸಂಗದ ಏನಪ್ಪಾ ಸಿದ್ಧಟಿಗೆ ಚರಿತ್ರೆಯನ್ನು ಕೇಳ್ಕೊತ ಬಂದಿರತಕ್ಕಂಥ ಹಿರಿಯರು ಇವ್ರು ಹೇಳಿದ್ದೆ ನಾವ್ ಇವತ್ತ ಹೇಳ್ಕೊತ ಹಾಡ್ಕೊತ ಬಂದಿವಿ.
ಹಾ. ಹೇಳಕತ್ತೇವ್ರಿಪ್ಪ ಅಲ್ಲಿ. ಹೌದೌದು.
ಹೌದಲ್ಲ?
ಹೌದ್ರಿ.
ಹಿರಿಯರಿಗೆ ಒಂದು ಮಾತು ಕೇಳೋದು, ಎಲ್ಲಾ ಹಿರಿಯರ ಲಕ್ಷ ಕೊಟ್ಟು ಕೇಳ್ರಿ.
ಏನ್ ಕೇಳ್ತೀರಿಪ್ಪ ಅವ್ರಿಗೆ?
ಸಿದ್ಧವಣ್ಣ ಪಾಯಿಂಟ್ ಹಿಡಿದು ಮಾತಾಡೋಳಗ ಬಹಳ ನಿಪುಣದನ.
ಹೌದೌದು.
ಎಲ್ಲಾರು 36 ಕೋಟಿ ದೇವತೆರ ಎಲ್ಲರೂ ಕೇಳಿರೋ ಇಲ್ಲೋ?
ಕೇಳಿರಿಲ್ಲ ಮುತ್ಯ?
ಕೇಳಿರಲ್ಲ? 36 ಅಂದ್ರೆ ಎಷ್ಟಪ್ಪ ಅಂತ ಕೇಳಿದ್ರೆ 36.
36.
ಹೌದಲ್ಲ?
ಹೌದ್ರಿ.
ಪುರಾಣದಾಗ 33 ಬರ್ದಿರ್ಬೇಕಾದ್ರೆ 36 ಕೋಟಿ ದೇವಾನತೆಯರು ದೇವ ದೇವತೆ ಅಂತಂದ್ರೆ 36 ಕೋಟಿ 36 ಕೋಟಿ ಸರ.
ಹೌದ್ ಹೌದು.
ಹೌದಲ್ರಿ ಹಿರಿಯರ?
ಹೌದು.
ಆಕಳ ಹೊಟ್ಟಿ ಒಳಗ 36 ಕೋಟಿ ದೇವಾನ ದೇವತೆಯರು ಅಡಿಗ್ಯಾರ ಅಂತ ಎಲ್ಲಾರು ಹಿರಿಯರು ಹೇಳ್ಕೊತ ಬಂದಾರ.
ಹಾ ಹೌದೌದೌದು, ಕರೆ ಐತಿ ಮಾತ.
ಅದೇ ಮಾತ್ರ ಇವತ್ತಿಲ್ಲಿ ಮಾತಾಡೀನಿ. ಕರೆಯದಲ್ರಿ? ಪುರಾಣದಾಗ ಏನಾರ ಇರ್ಬೇಕ.
ಅದಕ್ಕೆ ನಾವು ಹಿರಿಯರು ಹೇಳಿರ್ತಕ್ಕಂಥ 36 36 ಕೋಟಿ ದೇವನ ದೇವತಾರ ಅಂತ ಹೇಳ್ತಾರ.
ಹೌದು.
ಏನಪ್ಪಾ ಅಂತ ಕೇಳಿದ್ರ ಆಲ್ ಇಂಡಿಯಾದೊಳಗ
ಹಾ ಹಾ ಏನ್ ಮಾಡ್ಯಾರಿ?
ಏನಪ್ಪಾ ಅಂತ ಕೇಳಿದ್ರ ಬದ್ರಿನಾಥ ಕೇದಾರ್ನಾಥನೊಳಗುನು 36 ಕೋಟಿ ದೇವತೆಯರದ್ ಬರ್ದಾರ.
ಹಾ ಹಾ
ನೀವು ಅಲ್ಲಿ ಹೋಗಿರ್ಲಿಕ್ಕಿಲ್ಲ ಬೇಡ.
ಹೌದು.
ಇದೇ ನಿಮಗೆ ಏನಪ್ಪಾ ಅಂತ ಆಧಾರ ಬೇಕಂದ್ರೆ ಇದೇ ಪಂಢರಪುರ ಒಳಗ, ಪಂಢರಪುರ ಒಳಗ 36 ಕೋಟಿ ಜಾಗ ಅದ.
ಇಟ್ಟೋಬ.
ಅಲ್ಲಿ 36 ಕೋಟಿ ದೇವತೆಯರದ್ರ ಪ್ರತಿಯೊಬ್ಬರು ದೇವರದರ, ದೇವ್ರು ಇಲ್ಲಾರ್ದವ್ರು ಯಾರೂ ಇಲ್ಲ ಅಲ್ಲಿ ಪಂಢರಪುರದಾಗ.
ಹೌದು ಹೌದು, ಇಟ್ಟೋಬ ದೇವ್ರು.
ಹೌದಲ್ಲ? 36 ಕೋಟಿ ಮಠ ಆತದ ಇಲ್ರಿ?
ಹೌದು ಹೌದು
36 ಕೋಟಿ ದೇವರ ದೇವತೆಯರ ಮಠ ಆತದ ಇಲ್ರಿ?
ಹೌದಿಲ್ಲ ಮತ್ತೆ
ಹಿರಿಯರು ಐತೆ ಅಂದ್ರೆ ಐತೆ ಹೇಳ್ರಿ, ಇಲ್ಲಂದ್ರೆ ಇಲ್ಲ ಅಂತ. 33 ಕೋಟಿ ಕರೆಕ್ಟ್ ಅಂದ್ರೆ ನಂದೇನ ಅಭ್ಯಂತರ ಇಲ್ಲ.
ಮತ್ತೆ ಆ ಕಡೆ ನೋಡ್ಲತ್ತ ನೋಡು.
ಏನಪ್ಪಾ ಅಂತ ಕೇಳಿದ್ರ ಆಕಳ ಹೊಟ್ಟಾಗ 36 ಕೋಟಿ ದೇವನ ದೇವತೆಯರು ಅದಾರತ್ತ ನೀವೆಲ್ಲ ಹಿರಿಯರು ಹೇಳ್ಕೊತ ಬಂದಿರಿ.
ಹೌದು ಹೌದು.
ಹಿಂದಿ ಒಳಗ 36 ಕೋಟಿ ಅಂತಾರ, ಎಲ್ಲಿ 33 ಕೋಟಿ ಅಂದಿಲ್ಲ.
ನಮ್ಗೆ ಹಿಂದಿ ಅದು ಬರೋದಿಲ್ರಿಪ್ಪ, ಅಂತದೇನ್ ಹೇಳ್ಬೇಡ್ರಿ ನೀವು.
ಹಿಂದಿ ಒಳಗ 33ಕ್ಕ 33 ಕೋಟಿ ಅಂತಾರ, 36ಕ್ಕ 36 ಕೋಟಿ ಅಂತಾರ.
ಹೌದು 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 ಹೌದು, ಎರಡು ಒಂದೇ ರೀಪ ಅವು.
ಹೌದಲ್ಲ?
ಹೌದು.
36 ಕೋಟಿ ದೇವನ ದೇವತೆಯರು ಏನು ನಮ್ಮ ಇಂಡಿಯಾದಾಗ 12 ಜ್ಯೋತಿರ್ಲಿಂಗದವ್ ನೋಡು.
ಹಾ ಹಾ
ಪ್ರತಿಯೊಂದು ಸ್ಥಾಪನದೊಳಗ 36 ಕೋಟಿ ದೇವನ ದೇವತೆಗಳು ಕೆಲವೊಂದು ಜಗದಾಗ ಕೆಲವೊಂದು ವಿಷಯಗಳನ್ನ ಬರದಾರ ಸರ್.
ಹೌದು ಹೌದು, ಅವ್ರ ಇಷ್ಟ ಪ್ರಕಾರ ಆಗ್ಯಾವ್ರಿ.
ಹೌದಲ್ಲ?
ಹೌದು.
ಅದಕ್ಕೆ ನೀವು ಕೇಳಿರ್ತಕ್ಕಂಥ ನಿಮಗೆ ಸಮಸ್ಯೆ ಬಂದ ಅಡಕ ಕೇಳಿರ್ಲ, ನಿಮಗೆ ಕೇಳಿರ್ತಕ್ಕಂಥ ವಿಷಯ ಹಿಂಗದ.
ಹೌದಾ? ಹೌದ್ರಿಪ್ಪ,
ಅದಕ್ಕೆ ಎಲ್ಲಾರು ಹಿರಿಯರು ಹೇಳಿದ್ದೆ ನಾವು ಮಾತಾಡಿಕೊಂಡು ಬಂದೀವಿ. ನಾವು ಪುರಾಣ ಬಗ್ಗೆ ನಾವು ಮಾತಾಡಲ್ಲ.
ಮಾತಾಡಲ್ರಿಪ್ಪ.
ಹೌದಲ್ಲ?
ಹೌದು.
ಆ ಹಿರಿಯರು 36 ಕೋಟಿ ದೇವನ ದೇವತಾರ ಆಕಳ ಹೊಟ್ಟೆಗೆ ಅಡಿಗೆರ ಅಂತ ಹೇಳ್ಯಾರ.
ಹಾ ಹಾ
ಅದೇ 36 ದೇವನ ದೇವತೆಯರ ನಾವು ಬರ್ದೀವಿ.
ಹೌದು ಹೌದು.
ಇಲ್ಲಿ ಸಿದ್ದು ಅಣ್ಣ ಏನ್ ಕೇಳ್ಬೇಕಾಗ್ಯದಂದ್ರ,
ಏನ್ ಕೇಳ್ತೀರಿಪ್ಪ ಅವ್ರಿಗೆ?
ನಾವ ಜಲ್ದಿ ಒಳಗೆ ಮಾತಾಡಿದ್ದೇವೋ ಏನ ನಾವು ಹಿರಿಯರ್ ಹೇಳ್ದಂಗ ಮಾತಾಡಿದ್ದೇವೆ, ನಾವ್ ಒಂದು ಆಧಾರ್ ಕಚ್ ಹಿರಿಯರ್ ಹಿಂಗ ಹೇಳ್ಯಾರ ಹಿಂಗ ಮಾತಾಡಿನತ್ ನಾ ಹೇಳ್ದೆ.
ಹೌದು ಹೌದು.
ಸಿದ್ದು ಅಣ್ಣ ಒಂದು ಮಾತು ಮಾತಾಡೋಣ, ಎಲ್ಲಾರು ದೈವದವ್ರು ಶಾಂತ ರೀತಿ ಕೇಳಿರಿ.
ಏನಂದಾರಿಪ್ಪ ಅವರು?
ರಾವಣ 60 ಕೋಟಿ ಆಯುಷ್ಯ ಪಡೆದಾನಂತೆ ಮಾತಾಡ್ಯಾರ, ಎಲ್ಲಾರು ಕೇಳಿರಿಲ್ರಿ? ಹಿರಿಯರು ಎಲ್ಲಾರು ಕೇಳಿರಿಲ್ರಿ?
ಕೇಳಿಲ್ಲ ಮತ್ತೆ.
60 ಕೋಟಿ ಆಯುಷ್ಯ ಪಡೆದಿದ್ದ ರಾವಣತ್ತೆ ಮಾತಾಡ್ಯಾರ.
ಹೌದು.
ಹೌದಿಲ್ರಿ?
ಹಾ ರೀ.
ನೀವೇ ಹಿರಿಯರು ಹೇಳಿದ 60 ಕೋಟಿ ಪಡೆದಿದ್ದು ಏನು 6 ಕೋಟಿ ಪಡೆದಿದ್ದು? ಹೌದಲ್ಲ?
ಹೌದು
ನಾ 3 ಲಕ್ಷದಾಗ ಹೆಚ್ಚ ಕಡಿಮೆ ಆಗಿದ್ದೆ, 33ರಿಂದ 36 ಹೆಚ್ಚ ಕಡಿಮೆ ಆಗಿತ್ತು.
ಹೌದು ಹೌದು. ಹಾ ಹಾ
ನೀವು 100 ಕೋಟಿ ಆಗಿರ 6 ಕೋಟಿ ಹೋಗಿ 60 ಕೋಟಿ ಹೋಗಿರಿ ಸರ.
ಹೌದು ಹೌದು
ಹೌದಲ್ಲ? 6 ಕೋಟಿ ಆಯುಷ್ಯ ಪಡೆದ ಇರ್ತಾರೆ, ಎಲ್ಲರೂ ಹಾಡ್ತಾರೆ, ಹಿರಿಯರು ಹೇಳ್ಕೊತ ಬಂದಾರ.
ಹೌದು
ರಾವಣ ಬ್ರಹ್ಮನ ಏನಪ್ಪಾ ಪರಮಾತ್ಮನ ಕಡೆಯಿಂದ 6 ಕೋಟಿ ಆಯುಷ್ಯ ಪಡ್ಕೊಂಡು ಬಂದಿದ್ದು ಗೊತ್ತದಲ್ರಿ?
ಹೌದು.
ಅವ್ರ ಇನಕ ಸಂಧಿಗೆ ಏನು ಮಾತಾಡ್ಯಾರಪ್ಪ, ಅದಕ್ಕೆ 60 ಕೋಟಿ
60 ಕೋಟಿ
ಆಯುಷ್ಯ ಪಡ್ಕೊಂಡು ಬಂದನಂತ ಅವ್ರು ಹೇಳ್ಯಾರ.
ಚೇರ್ಮನ್, 60 ಕೋಟಿ.
ಈಗ ಮುಂದಿನ ಸಂಧಿಗೆ ಸರ್ ಹೇಳ್ತಾರ, ನಮಗೆ ಹೆಂಗ ಬಿಟ್ಟಿದ್ರಲ್ಲ 60 ಕೋಟಿ ಹೆಂಗ ಅನ್ನೋದು ಅವ್ರು ಹೇಳ್ತಾರ.
ಹೌದಾ?
ಹೌದಿಲ್ಲ ಹಿರಿಯರ?
ಹೌದು.
60 ಕೋಟಿ ಅನ್ನೋದು ಅವ್ರು ಹೆಂಗ ಹೇಳ್ತಾರ?
ಹಾ ಹಾ
ಅದಕ್ಕೆ ಬಹಳ ಏನು ವ್ಯರ್ಥಗಳಿಲಾರದೆ ಬಹಳ ಚಂದ ಇಂಥ ಅಡವಿ ವಸ್ತಿಯೊಳಗ ಇಂಥ ಬಿಸಿಲೊಳಗ ಬಹಳ ಅತಿ ವಿಜೃಂಭಣೆಯಿಂದ ಎಲ್ಲಾರು ನನ್ನ ತಾಯಿ ಬಳಗ ತಂದೆ ಬಳಗ ಎಲ್ಲಾರು ಬಹಳ ಚಂದ ಕೇಳ್ಕೊತೇನಪ್ಪ ಅಂತ ಕೇಳಿದ್ರೆ ಡೊಳ್ಳಿನ ಹಾಡ ಕೇಳಕತ್ತಾರ.
ಹಾ ಹಾ
ಹಂಗೆ ಭಗವಂತನ ಸಲುವಾಗಿ ಹೂವಿನ ಮಾಲೆಗಳನ್ನು ತಯಾರು ಮಾಡಕತ್ತಾರ.
ಹಾ ಹಾ ಎಲ್ಲ ಎದ್ದೋರಿಪ್ಪ ಮನಿಗೆ.
ಯಾಕೋ?
ಹೌದು.
ಯಾಕೆ ಮನೆಗೆ ಹೋಗಿ ನೀ ಏನ್ ಮಾಡ್ಬೇಕತ್ತೆ ಮಗನ?
ಅಲ್ಲ, ಕೂತ್ ಕೇಳತ್ತಾರಲ್ಲ ಮಾತ ಅವ್ರ ಪಾಪ ಕೂತಾರ, ಅವ್ರು ಕೂತ್ ಕೇಳತ್ತಾರಲ್ಲ, ಸಿಟ್ಟು ಬರಲ್ರಿ ಅವ್ರಿಗೆ.
ಹಂಗಲ್ಲೋ.
ಎಲ್ಲ ದಗದ ಕೊಳೆ ಮಾಡಿ ಬಂದ್ ಕೂತಾರ್ರಿ ಅವ್ರು.
ನಿಮ್ ಮೊನ್ನೆ ಕೋಲಾರ ತಾಲೂಕ್ ಹನುಮಾಪುರ ಕೇಳಿದ್ ಎಷ್ಟು ಮಂದಿ ಇದ್ರೆ ಯಾರು ಇರ್ಲಿಲ್ಲಲ್ಲ.
ಏ ಆಯ್ಗಳಿದ್ರಿ, ಎಲ್ಲಾರು ಆದ್ರಿ.
ಅದಕ್ಕೆ ಈ ಗಜಾನನ ಕಮಿಟಿ ಎಲ್ಲಾರು ಕೂಡಿ ಬೆಳೆಸ್ಕೋತ ಇಲ್ಲಿಗೆ ತಂದಾರ.
ಹೌದಾ?
ಇವತ್ತಿನ ದಿನ ಎಲ್ಲಾರು ಹಂಬಲಿಟ್ಟು ಕೇಳಾರ. ಐದು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಂತರಿ ಪಾಳೆ ಹೋಗ್ತದ.
ಹಾಡಿ ಹಾಡಿ
ಮುಂದಿನ ಸಂಧಿ ಈ ಶ್ರೇಷ್ಠ ಕಲಾವಂತರು ಹೆಂಗ ಜಗತ್ತಿನಾಗ ಮಾತಾಡಿ ಹೆಸರು ಗಳಿಸ್ಯಾರ, ಅವ್ರು ಹೆಂಗ ಮಾತಾಡ್ತಾರ, ಹೆಂಗ ಭಗವಂತ ನಮಗ ಬುದ್ಧಿ ಕೊಟ್ಟಾಟ ಮಾತಾಡ್ಕೋತ ಹೋಗೋಣ ಅಂತ ಹೇಳಿ ಒಂದು ಅತಿ ಸುಂದರವಾದ ಚಾಲ ಹಾಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಸದಾ. ಹಾ ಹಾ ಹೌದು ಹೌದು. ಸರಜೋಡಿ.